ಈಗ ಈ ಚಿನ್ನಯ್ಯ ಬುರುಡೆ ಬಂಧನಕ್ಕೆ ಕಾರಣ ಏನು ಅನ್ನೋದ್ರ ಬಗ್ಗೆ ಕೂಡ ಒಂದಿಷ್ಟು ನೋಡ್ತಾ ಹೋಗೋಣ.
ಎಸ್, ಹಲವು ಹೆಣ್ಣು ಮಕ್ಕಳ ಅತ್ಯಾಚಾರ ವಿಷಯಕ್ಕೆ ಸಂಬಂಧಪಟ್ಟಂತೆ ಕೊಲೆಯಾದ ನೂರಾರು ಹೆಣ ಹೂತು ಹಾಕಿದ್ದೀನಿ ಅಂತ ಸುಳ್ಳು ಹೇಳಿದ್ದಾನೆ. ಈ ಸುಳ್ಳಿಗೆ ಏನ್ ಹೇಳ್ಬೇಕು ಗೊತ್ತಿಲ್ಲ. ಷಡ್ಯಂತ್ರಕ್ಕಾಗಿ ಬೇರೆ ಎಲ್ಲಿಂದಲೋ ತಲೆ ಬೊಡೆಯನ್ನ ತಂದಿರ್ತಾನೆ ಈ ಚಿನ್ನಯ್ಯ. ಧರ್ಮಸ್ಥಳ ಕ್ಷೇತ್ರದ ವಿರುದ್ಧ ಸಂಚಿನ ಭಾಗವಾಗಿ ಕೆಲಸವನ್ನ ಮಾಡಿರ್ತಾನೆ. ನೋಡಿ, ತಿಮರೋಡಿ ಗ್ಯಾಂಗ್ ಹೇಳಿದಂತೆ ಅನಾಮಿಕ ಷಡ್ಯಂತ್ರವನ್ನ ರೂಪಿಸಿರ್ತಾನೆ. ದೂರುದಾರ ಚಿನ್ನಯ್ಯ ತೋರಿಸಿದ ಜಾಗದಲ್ಲಿ ಕಳೆ ಬರಹ ಏನೂ ಕೂಡ ಸಿಗ್ಲಿಲ್ಲ. ಇದ್ರೆ ತಾನೇ ಸಿಗೋದಕ್ಕೆ. ಸುಳ್ಳು ಹೇಳಿ ಎಸ್ ಐ ಟಿಗೂ ಕೂಡ ದಾರಿಯನ್ನ ತಪ್ಪಿಸಿರ್ತಾನೆ ಇದೇ ಚಿನ್ನಯ್ಯ. ಕೋರ್ಟ್ನಲ್ಲಿ ಕೊಟ್ಟ ಚಿನ್ನಯ್ಯನ ಹೇಳಿಕೆಗಳೆಲ್ಲವೂ ಕೂಡ ಸುಳ್ಳು ಪೊಳ್ಳು. ಕಾನೂನು ಪ್ರಕಾರ ಶವ ಹೂತು, ಅತ್ಯಾಚಾರ, ಕೊಲೆ ಅಂತ ಬಿಂಬಿಸಿರ್ತಾನೆ. ಇದು ಚಿನ್ನಯ್ಯನ ಬಂಧನದ ಕಹಾನಿ ಅಂತಾನೆ ಹೇಳ್ಬೋದು. ಎಷ್ಟು ಸುಳ್ಳು, ಎಷ್ಟು ಸುಳ್ಳು, ಯಪ್ಪ ಯಪ್ಪ ಯಪ್ಪ. ಒಂದು ಕಡೆ ಸರ್ಕಾರಕ್ಕೂ ಮಣ್ಣೆರ್ಚಿದ್ರು, ಇನ್ನೊಂದು ಕಡೆ ಎಸ್ ಐ ಟಿಗೂ ಮಣ್ಣೆರ್ಚಿದ್ರು, ಇತ್ತ ರಾಜ್ಯದ ಜನತೆಗೂ ಮಣ್ಣೆರ್ಚಿದ್ರು, ಮಾಧ್ಯಮಗಳಿಗೂ ಕೂಡ ಮಣ್ಣೆರ್ಚುವಂತಹ ಕೆಲಸವನ್ನ ಈ ಚಿನ್ನಯ್ಯ ಅಂಡ್ ಗ್ಯಾಂಗ್ ಮಾಡಿದೆ ಅಂತಂದ್ರೆ ನೋಡ್ಬೇಕಾಗುತ್ತೆ. ಇವರು ಇದರ ಹಿಂದೆ ಎಷ್ಟೆಷ್ಟೆಲ್ಲ ಅರಹ ಹರಸಾಹಸವನ್ನ ಪಟ್ಟಿದ್ರೆ ಇಷ್ಟು ಷಡ್ಯಂತ್ರವನ್ನ ರೂಪಿಸೋದಕ್ಕೆ ಸಾಧ್ಯ ಆಗುತ್ತೆ. ಇದು ಒಂದು ಎರಡು ದಿನದ ಮಾಸ್ಟರ್ ಪ್ಲಾನ್ ಅಲ್ವೇ ಅಲ್ಲ ವರ್ಷಾನುಗಟ್ಲೆ ಪ್ಲಾನ್ ಅನ್ನ ಹಾಕೊಂಡ್ ಬಂದಿದ್ದಾರೆ.
ಅಲ್ವೇ ಅಲ್ಲ, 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 ಅಲ್ಲ. ಹೌದು, ಹೌದು.
ಇಷ್ಟು ಸಕ್ಸಸ್ಫುಲ್ ಸ್ಟೋರಿಯನ್ನ ಇಷ್ಟು ದಿನಗಳವರೆಗೂ ಕೂಡ ಎಳ್ದಿದ್ದಾರೆ. ಎಸ್ ಐ ಟಿ ಅಧಿಕಾರಿಗಳಿಗೆ ಮಣ್ಣು ಮುಕ್ಸಿದ್ದಾರೆ, ಸರ್ಕಾರಕ್ಕೂ ಕೂಡ ಒಂದ್ ರೀತಿ ಟೆನ್ಷನ್ ಕೊಟ್ಟಿದ್ದಾರೆ, ಮಾಧ್ಯಮಗಳಿಗೂ ಕೂಡ ಗಲಿಬಿಲಿಯನ್ನ ಉಂಟು ಮಾಡಿದ್ದಾರೆ ಅಂತಂದ್ರೆ ನೋಡಿ ಎಷ್ಟು ಪ್ರೀ ಪ್ಲಾನ್ಡ್, ಎಷ್ಟು ಪ್ರೀ ಪ್ಲಾನ್ಡ್.
ಬಹಳಷ್ಟು, ಹೌದು. ಇವ್ರ ಪ್ಲಾನ್ ಇವ್ರ ಪ್ಲಾನು ಏನಾದ್ರೂ ಒಂದು ಸಿನಿಮಾ ಮಾಡಬಹುದು, ಆ ರೀತಿ ಪ್ಲಾನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹೌದು.
ಒಂದು ಒಳ್ಳೆ ಸಿನಿಮಾ ಅಂತಂದ್ರೆ ಈ ಸಮೀರ್ ಎಂ ಡಿ ಒಂದಿಷ್ಟು ಟೈಟಲ್ ಗಳನ್ನ ಇಡ್ತಾ ಇದ್ದಲ್ಲ, ಆ ಧರ್ಮಸ್ಥಳ ಫೈಲ್ಸ್, ಧರ್ಮಸ್ಥಳ ಹಾರರ್, ಈ ರೀತಿಯಾದಂತ.
ಹಾರರ್.
ಅಂದ್ರೆ ನಿಜವಾಗ್ಲೂ ಕೂಡ ಅವರು ಒಂದೇ ಒಳ್ಳೆ ಪ್ಲಾನ್ ಅನ್ನ ಮಾಡ್ಕೊಂಡೇ ಎಲ್ಲ ಹಣಿತಾ ಇದ್ರು ಇವರು.
ಎಸ್, ಇನ್ನು ಗಮನಿಸಬಹುದು ನಾವು, ಧರ್ಮಸ್ಥಳದ ವಿರುದ್ಧ ಬಟಾ ಬಯಲಾಗ್ತಾ ಇದೆ ಭಾರಿ ಷಡ್ಯಂತ್ರ. ಕಳಚಿ ಬಿತ್ತು ಬುರುಡೆ ತಂದ ಮಾಸ್ಕ್ ಮ್ಯಾನ್ ನ ಮುಖವಾಡ. ಧರ್ಮಸ್ಥಳದ ವಿರುದ್ಧ ಏನು ಷಡ್ಯಂತ್ರ ರೂಪಿಸಿದ್ರಲ್ಲ, ಯಾಕಂತಂದ್ರೆ ಎರಡು ಲಕ್ಷ ಸುಪಾರಿ, ಒಂದು ಬುರುಡೆ, ಒಂದು ಗುಂಪಂತೆ.
ಎಸ್ ಹ್ಮ್ ಹ್ಮ್
ಮಾಸ್ಕ್ ಮ್ಯಾನ್ ಹಿಂದಿರುವ ಷಡ್ಯಂತ್ರದ ಗುಂಪು ಯಾವುದು ಹಾಗಾದ್ರೆ? ಚಿನ್ನಯ್ಯನಿಗೆ ಎರಡು ಲಕ್ಷ ಹಣ ಕೊಟ್ರ ತಿಮರೋಡಿ ಮಟ್ಟಣ್ಣನವರ್. ಎಸ್ ಐ ಟಿ ತನಿಖೆಯಲ್ಲಿ ಬಯಲಾಗ್ತಾ ಇದೆ ಇಂಚಿಂಚು ಮಾಹಿತಿ. ಎಸ್, ಈಗಾಗಲೇ ಹೇಳ್ದಾಗೆ ಎರಡು ಲಕ್ಷಕ್ಕೆ ಬುಕ್ ಆಗ್ಬಿಟ್ಟಿದ್ದಾನೆ ಈ ಚಿನ್ನಯ್ಯ. ಕೇವಲ ಎರಡು ಲಕ್ಷಕ್ಕೆ ಬುಕ್ ಆಗಿ ಈ ರೀತಿ
ಇಷ್ಟೆಲ್ಲ ಮಾಡ್ಬಿಟ್ನಾ ನೋಡಿ. ಧರ್ಮಸ್ಥಳದ ಹೆಸರನ್ನ ಹಾಳು ಮಾಡೋದು, ಅಲ್ಲಿರುವಂತ ಜನರ ಭಾವನೆಗಳಿಗೆ ಧಕ್ಕೆ ತರುವಂತ ಕೆಲಸ ನೋಡಿ. ಎರಡು ಲಕ್ಷ ಅಂದ್ರೆ ಒಂದು ಕಡೆ ನಾವು ನೋಡೋದು
ಆತನಿಗೆ ಅದು ದೊಡ್ಡ ಅಮೌಂಟ್ ಇಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ.
ಹೌದೌದು, ಯಾಕಂದ್ರೆ ದುಡಿದು ತಿನ್ನೋರಿಗೆ ಇದು ದೊಡ್ಡ ಅಮೌಂಟೇ ಆಗುತ್ತೆ.
ಬಟ್ ಈ ರೀತಿ ದಂಧೆ ಮಾಡಿ ತಿನ್ಬೇಕು ಅಂತಂದ್ರೆ ಅದು
ಹಾ ಅಲ್ಲ, ಈ ಧೈರ್ಯ ಮೆಚ್ಚಲೇಬೇಕು ಅವನಿಗೆ.
ಹೌದಪ್ಪ.
ಹ್ಮ್ ಹ್ಮ್ ಸೊ ಇನ್ನೊಂದು ಕೇಳ್ಪಟ್ಟೆ, ಚಿನ್ನಯ್ಯನಿಗೆ ಸರಿಯಾದಂತ ಊಟ ಬೇಕು ಅಂದ್ರೆ ಕರೆಕ್ಟ್ ಆಗಿ ನಾಲ್ಕು ಹೊತ್ತು ಒಳ್ಳೆ ಊಟ ಕೊಟ್ಬಿಟ್ರೆ ಏನ್ ಬೇಕಾದ್ರೂ ಹೇಳ್ಬಿಡ್ತಿದ್ದಂತೆ. ಎಸ್ ಐ ಟಿ ಅಧಿಕಾರಿಗಳು ಕೂಡ ಬಹಳ ಸ್ಪಷ್ಟವಾಗಿ ಅವನಿಗೆ ನಾಲ್ಕು ದಿನ ಅಂತಂದ್ರೆ ಈಗ ಏನ್ ಹತ್ತೊಂಬತ್ತು ದಿನ ಅವ್ರ ಜೊತೆ ಇದ್ರಲ್ಲ, ಅವಾಗ್ಲೂ ಕೂಡ ಸರಿಯಾದಂತ ಊಟ ಕೊಡ್ತಿದ್ರಂತೆ.
ಗುಂಡು ತುಂಡು.
ಹಾ, ಏ ಗುಂಡು ಅಂತ ಇಲ್ಲ, ಒಳ್ಳೆ ಊಟ ಒಳ್ಳೆ ಊಟ ಕೊಡ್ತಿದ್ರಂತೆ.
ಓಕೆ.
ಎಲ್ಲೆಲ್ಲಿ ಸ್ಪಾಟ್ಗಳನ್ನ ಹೇಳ್ತಾ ಇದ್ರು.
ಹ್ಮ್
ಅದೇ ರೀತಿ ಗ್ಯಾಂಗ್ ಕೂಡ ಬಳಸ್ಕೊಂಡ್ಬಿಟ್ಟಿದೆ. ತಿಮರೋಡಿ ಗ್ಯಾಂಗ್ ಏನಿದೆಯಲ್ಲ ಅದೇ ರೀತಿ ಬಳಸ್ಕೊಂಡ್ಬಿಟ್ಟಿದೆ.
ಹ್ಮ್ ಹ್ಮ್
ಸರಿಯಾದಂಥ ಊಟ ಕೊಟ್ಬಿಟ್ರೆ ಆಯ್ತು. ಸೊ ಈ ಹತ್ತೊಂಬತ್ತು ಗಂಟೆಗಳ ವಿಚಾರಣೆ ಇತ್ತಲ್ಲ, ಆ ವಿಚಾರಣೆ ಸಂದರ್ಭದಲ್ಲೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಸರಿಯಾದಂಥ ಊಟ ಕೊಟ್ಬಿಟ್ಟಿದ್ದಾರೆ.
ಹ್ಮ್
ಊಟ ಕೊಟ್ರೆ, ಯಾಕಂದ್ರೆ ಈ ದುಡಿದು ತಿನ್ನೋರಿಗೆ ಅವತ್ತಿನ ಕೂಲಿ ಅವತ್ತಿನ ಊಟ ಅಂತಂದ್ರೆ ಸಾಕು. ಸೊ ಹಾಗಾಗಿ ಅವಾಗ ಈಗ ಈ ಮಾಸ್ಟರ್ ಮೈಂಡ್ಗಳಿಗೆ ಸಹಜವಾಗಿ ನಡುಕ ಹುಟ್ಟುಬಿಟ್ಟಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ ಚಂದ್ರಕಲಾ.
ಹ್ಮ್ ಹ್ಮ್
ಏನು ಅನ್ನುವಂಥದ್ದು ಒಂದೊಂದಾಗಿ ನೋಡ್ತಾ ಹೋಗ್ತೇನೆ ನೋಡಿ. ಮಾಸ್ಟರ್ ಮೈಂಡ್ಗಳಿಗೆ ನಡುಕ ಹುಟ್ಟುಬಿಟ್ಟಿದೆ, ಏನ್ ಕತೆ ಅಂತ ಅಂದಾಗ ಬಹಳ ಸ್ಪಷ್ಟವಾಗಿ ನೋಡಿ, ಧರ್ಮಸ್ಥಳ ವಿರುದ್ಧ ಕತೆ ಕಟ್ಟಿದಂತ ಗ್ಯಾಂಗ್ ಇದು, ಬುರುಡೆ ಕತೆ ಕಟ್ಟಿದಂತ ಗ್ಯಾಂಗ್ ಶುರುವಾಯಿತು ಒಂದಿಷ್ಟು ನಡುಕ ಅವರಿಗೆ. ಮಹೇಶ್ ಶೆಟ್ಟಿ ತಿಮರೋಡಿ ಆಗಿರ್ಬೋದು, ಮಟಣ್ಣವರಾಗಿರ್ಬೋದು, ಸಮೀರ್ ಆಗಿರ್ಬೋದು, ಜಯಂತ ಆಗಿರ್ಬೋದು, ಇವ್ರಿಗೆಲ್ಲರಿಗೂ ಕೂಡ ಈಗ ಅರೆಸ್ಟ್ ಆಗುವ ಸಾಧ್ಯತೆ ಇದೆ. ಅರೆಸ್ಟ್ ಮಾಡಲೇಬೇಕು, ಯಾಕಂದ್ರೆ ಮಾಡಿದಂತ ಗನಂದಾರಿ ಕೆಲಸ ಏನು ಸಣ್ಣ ಪುಟ್ಟ ಕೆಲಸ ಅಲ್ಲ ಇದು. ಸೊ ಹಾಗಾಗಿ ನೋಡಿ, ಷಡ್ಯಂತ್ರ ಕೇಸ್ನ ದಾಖಲಿಸುವ ಸಾಧ್ಯತೆ, ಚಿನ್ನಯ್ಯ ಹೇಳಿಕೆ ಮೇಲೆ ಹಲವರ ಬಂಧನ ಸಾಧ್ಯತೆ. ಚಿನ್ನಯ್ಯ ಬಹಳ ಸ್ಪಷ್ಟವಾಗಿ ಹಲವರ ಜ ಹೆಸರು ಕೂಡ ಹೇಳ್ಬಿಟ್ಟಿದ್ದಾನೆ ಚಂದ್ರಕಲಾ ಇಲ್ಲಿ.
ಹ್ಮ್
ಸುಡೆ ಕೇಸ್ನಲ್ಲಿ ಎಸ್ ಟಿಯಿಂದ ಇನ್ನೂ ಹಲವರ ಬಂಧನ, ಶವ ಶೋಧಕ್ಕಿಳಿದ ಎಸ್ ಐ ಟಿಯಿಂದ ಷಡ್ಯಂತ್ರ ತನಿಖೆ, ಕುತೂಹಲಕ್ಕೆ ಕಾರಣವಾದಂತ ಎಸ್ ಐ ಟಿ ಅಧಿಕಾರಿಗಳ ನಡೆ. ನೋಡಿ, ಈ ನಡೆ ಇದೆಯಲ್ಲ ಬಹಳಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ.
ಹೌದು
ಮಾಸ್ಟರ್ ಮೈಂಡ್ಗಳು ಯಾರ್ಯಾರು ಇದ್ರಲ್ಲ, ಕೇವಲ ಇವ್ರಂತ ಅಲ್ಲ, ಈ ಮಟ್ಟಣ್ಣವರಾಗಿರ್ಬೋದು, ತಿಮರೋಡಿ ಆಗಿರ್ಬೋದು, ಸಮೀರ್ ಎಮ್ಡಿ ಆಗಿರ್ಬೋದು, ಜಯಂತ್ ಆಗಿರ್ಬೋದು, ಇವರೇನು ಸುಜಾತಾ ಭಟ್ ಆಗಿರ್ಬೋದು, ಯಾರ್ಯಾರು ಇದ್ದಾರಲ್ಲ ಇವರು ಬಿಟ್ಟು ಕೂಡ ಸಾಕಷ್ಟು ಜನ ಇದ್ದಾರೆ ಅನ್ನುವಂಥ ಅನುಮಾನ. ಯಾರ್ಯಾರು ನಡ್ಕೊ ಹುಟ್ಬಿಟ್ಟಿದೆ ಈಗ. ಏನಪ್ಪಾ ಇದು, ನಾವು ಬೇರೆನೆ ಮಾಡಕ್ ಹೋಗ್ಬಿಟ್ಟಿದ್ದೇವೆ, ಇದು ಹಿಂಗಾಗೋಗ್ಬಿಡ್ತಲ್ಲ, ತಿರುಗು ಬಾಣ ಅಂತಾರಲ್ಲ, ಇದು ತಿರುಗು ಬಾಣ.
ಹೌದು. ಹ್ಮ್
ಸೊ ನಾವು ಬಾಣ ಬಿಟ್ಟಾಗ ಅದು ತಿರುಗು ಬಾಣ ಬಂದಾಗ ನಾವು ಮಾಡಿದ ಕರ್ಮ, ಕರ್ಮ is back ಅಂತಾರೆ, ಕರ್ಮ is ಕರ್ಮ ರಿಟರ್ನ್ಸ್ ಅಂತಾರಲ್ಲ, ಹಂಗಾಗೋಗ್ಬಿಟ್ಟಿದೆ ನೋಡಿ.
ಕರ್ಮ ರಿಟರ್ನ್ಸ್. ಸೊ ಕರ್ಮ ರಿಟರ್ನ್ಸ್ ನಿಜ ಇಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ. ಅದನ್ನ ಮೀರಿ ನೂರಾರು ಶವಗಳನ್ನ ಹೂತಿದ್ದೀನಿ ಅಂತ ಬಂದಿದ್ದ ಚಿನ್ನಯ್ಯ ತಮಿಳುನಾಡಿನ ಈರೋಡ್ ಚಿಕ್ಕ ಅರಸಿಪಾಳ್ಯದಲ್ಲಿ ವಾಸವಾಗಿರ್ತಾನೆ. ಅಲ್ಲೇ ಇರ್ಬೋದಿತ್ತ ಸುಮ್ನೆ.
ಹ್ಮ್
ಈರೋಡ್ ಬಳಿಯ ಫ್ಯಾಕ್ಟರಿಯಲ್ಲಿ ಕೆಲಸವನ್ನ ಮಾಡ್ಕೊಂಡಿರ್ತಾನೆ ಚಿನ್ನಯ್ಯ.
ಹೌದು
ಎರಡು ವರ್ಷಗಳ ಹಿಂದೆ ಉಜಿರೆಗೆ ಮರಳಿ ಬಂದಿರ್ತಾನೆ ಚಿನ್ನಯ್ಯ.
ಹ್ಮ್
ಪಂಚಾಯಿತಿಯಲ್ಲಿ ಸಫಾರಿ ಸಫಾಯಿ ಕರ್ಮಾಚಾರಿ ಕೆಲಸಕ್ಕೆ ಸೇರ್ಕೊಂಡಿರ್ತಾನೆ.
ಹೌದು
ಹಣದ ಆಮಿಷ ನೀಡಿ ಜನರನ್ನ ಒಪ್ಪಿಸಿದ್ದ ಷಡ್ಯಂತ್ರದ ತಂಡ. ಈಗಾಗಲೇ ಹೇಳ್ದಾಗೆ ಪಾಪ ಎರಡು ವರ್ಷಗಳ ಹಿಂದೆ ಉಜಿರೆಗೆ ಬಂದಿರ್ತಾನೆ ಚಿನ್ನಯ್ಯ.
ಹ್ಮ್ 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 ಹೌದು
ಬಂದು ತಮ್ಮ ಕೆಲಸ ತಾವು ನೋಡ್ಕೊಂಡು ಹೋಗಿದ್ರೆ ಇವತ್ತು ಎಸ್ ಐ ಟಿ ಅಧಿಕಾರಿಗಳು ಈ ರೀತಿ ಗುಮ್ತಾ ಇರ್ಲಿಲ್ಲ ಅಂತ ಅನ್ಸುತ್ತೆ.
ಹೌದು ಯಾಕಂದ್ರೆ ಎಸ್ ಐ ಟಿ ಅಧಿಕಾರಿಗಳಿಗೆ
ಎರಡು ಲಕ್ಷಕ್ಕೆ ಇವತ್ತು ಅಂಧರಾಗುವಂತಹ ಪರಿಸ್ಥಿತಿ ಬಂದ್ಬಿಟ್ಟಿದೆ.
ಅಂದ್ರೆ ಸರಿಸುಮ ಇವ್ ಇನ್ನೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ತನಿಖೆ ಮಾಡ್ತಾ ಇದ್ದಾರೆ. ತನಿಖೆ ಆದ ನಂತರ ಹೌದು ನಿಜವಾಗ್ಲೂ ಕೂಡ ಇವನು ಸುಳ್ಳು ಹೇಳಿದ ಅಂತಂದ್ರೆ ಎಸ್ ಐ ಟಿ ಅಧಿಕಾರಿಗಳ ಆ ಕ್ರಮ ಇದೆಯಲ್ಲ, ಆ ಜನಗಳ ಆಕ್ರೋಶ ಇದೆಯಲ್ಲ, ಆ ಈ ಒಂದೊಂದು ಕೇಸ್ ದಾಖಲಾಗಲ್ಲ ಇವ್ರ ಮೇಲೆ.
ಹ್ಮ್ ಹ್ಮ್ ಹೌದು
ಸೊ ನೂರ ಎಂಟು ಕೇಸ್ಗಳು ದಾಖಲಾಗ್ಬಿಟ್ಟು ಅಲ್ಲೇ ಜೀವನ ಪರ್ಯಂತ ಅಲ್ಲೇ ಇರಂಗೆ ಮಾಡ್ಬಿಡ್ತಾರೆ.
ಹೌದೌದು ಹೌದು.
ಸೊ ಆ ರೀತಿಯಾದಂಥದ್ದು. ಸೊ ಹಣದ ಆಮಿಷಕ್ಕಾಗಿ ಈ ರೀತಿಯೂ ಕೂಡ ಜನ ಮಾಡ್ತಾರೆ ಅಂತಂದ್ರೆ ನಂಬಕ್ಕಾಗಂಗಿಲ್ಲ ರೀ, ಯಾರನ್ನು ನಂಬಕ್ಕಾಗಂಗಿಲ್ಲ.
ಅಲ್ಲ, ಇವರು ಹಣದ ಆಮಿಷ, ಇವರು ಹಣದ ಆಮಿಷ, ಅತ್ತ ಸುಜಾತ ಭಟ್ ಆಸ್ತಿಗಾಗಿ.
ಹ್ಮ್ ಹಾ ಹೌದು ನೋಡಿ,
ಆ ಇವರೆಲ್ಲ ಏನ್ ನೋಡಿ ಹೆಂಗ್ ಮಾಡ್ತಾರೆ ಅಂತ.
ಎಸ್, ಈಗ ಮತ್ತೊಂದಿಷ್ಟು ಅಂದ್ರೆ ಈ ಚಿನ್ನಯ್ಯನ ಹಿನ್ನೆಲೆ ಏನಿದೆ ಅಲ್ಲ, ಅದನ್ನ ಒಂದಿಷ್ಟು ನೋಡು.
ಎಸ್, ಗಮನಿಸಲೇಬೇಕಾಗುತ್ತೆ.
ಹ್ಮ್
ನೂರಾರು ಶವಗಳನ್ನ ಹೂತಿದ್ದೀನಿ ಅಂತ ಬಂದಿರ್ತಾನೆ ಈ ಚಿನ್ನಯ್ಯ.
ಹ್ಮ್ ಹ್ಮ್
ತಮಿಳುನಾಡಿನ ಈರೋಡ್ ಚಿಕ್ಕರಸಿಪಾಳ್ಯದಲ್ಲಿ ವಾಸವಾಗಿರ್ತಾನೆ. ಈರೋಡ್ ಬಳಿಯ ಫ್ಯಾಕ್ಟರಿಯಲ್ಲಿ ಕೆಲಸವನ್ನ ಮಾಡ್ಕೊಂಡಿರ್ತಾನೆ. ಎಂಟತ್ತು ಸಾವಿರ ಸಂಬಳ ಬರ್ತಾ ಇರುತ್ತೆ. ಜೀವನ ಸಾಗಿಸಬಹುದಾಗಿತ್ತು.
ಹ್ಮ್
ಎರಡು ವರ್ಷಗಳ ಹಿಂದೆ ಯಾವುದೋ ಕಾರಣಕ್ಕೆ ಬಂದಿರ್ತಾನೆ. ಆ ಸಂದರ್ಭದಲ್ಲಿ ಬಂದ ನಂತರ ಪಂಚಾಯಿತಿಯಲ್ಲಿ ಸಫಾಯಿ ಆ ಕೆಲಸವನ್ನ ಏನು ಮಾಡ್ಕೊಂಡಿರ್ತಾರೆ.
ಹ್ಮ್
ಹಣದ ಆಮಿಷವನ್ನ ನೀಡಿ ಜನರನ್ನ ಈ ರೀತಿ ಮಂಕು ಬೂದಿ ಎರಚುವಂತಹ ಕೆಲಸಕ್ಕೆ ಆ ಈತನನ್ನ ಒಪ್ಸೋದಕ್ಕೆ ಮುಂದಾಗ್ತಾರೆ ತಿಮರೋಡಿ ಹಾಗೆ ಏನು ಗಿರೀಶ್ ಮಟ್ಟಣ್ಣನವರ ಟೀಮ್ ಅಂತ ಹೇಳಲಾಗ್ತಾರೆ. ಒಟ್ಟಾರೆಯಾಗಿ ತಮ್ಮ ಪಾಡಿಗೆ ತಾವಿದ್ದಂತಹ ಚಿನ್ನಯ್ಯ ಇವತ್ತು ಕೇವಲ ಎರಡು ಲಕ್ಷಕ್ಕಾಗಿ, ಕೇವಲ ಎರಡು ಲಕ್ಷ ಅಂತ ನಾವು ಹೇಳ್ಬೋದು.
ಸಗ್ಗಸ್ತ ಕೆಲಸಕ್ಕಾಗಿ.
ಬಟ್ ಅವ್ರಿಗೇನ್ ಸಂಕಷ್ಟ ಇತ್ತೋ ಏನೋ ಗೊತ್ತಿಲ್ಲ ನಮ್ಗೆ. ಬಟ್ ಆದ್ರೆ ಇಂತಹ ಘೋರ ಕೃತ್ಯವನ್ನ ನಾನು ಮಾಡೋದು ಎಷ್ಟರ ಮಟ್ಟಿಗೆ ಸರಿನಪ್ಪ?
ಹ್ಮ್ ಹ್ಮ್
ದುಡ್ಡಿಗೋಸ್ಕರ ಒಂದು ಧರ್ಮ ಕ್ಷೇತ್ರದ ಬಗ್ಗೆ ನಾನು ಅಪಖ್ಯಾತಿಯನ್ನ ಅಪಕೀರ್ತಿಯನ್ನ ತಂದ್ರೆ ಏನಾಗುತ್ತೆ ಅನ್ನುವಂಥ ಕಿಂಚಿತ್ತು ಆಲೋಚನೆ ಇಲ್ಲದೆ ಯಾರೋ ಹೇಳಿದ ಮಾತಿಗೆ ತಲೆ ಒಡ್ಡಿ ಇವತ್ತು ನೋಡಿ ಯಾರೂ ಬರ್ಲಿಲ್ಲ.
ಹ್ಮ್
ಇವತ್ತು ಹೇಳ್ಬೇಕು ಅಂತಂದ್ರೆ ಯಾರೊಬ್ರು ಕೂಡ ಬರ್ಲಿಲ್ಲ. ಆತನಿಗೆ ಬಂದ ಸಂಕಷ್ಟವನ್ನ ಆತನೇ ಈಗ ಅನುಭವಿಸಬೇಕಾದಂತಹ ಅನಿವಾರ್ಯತೆ ಎದುರಾಗಿದೆ. ನಿಜಕ್ಕೂ ಕೂಡ ಚಿನ್ನಯ್ಯ ಮಾಡಿರುವಂತಹ ಈ ಖತರ್ನಾಕ್ ಕೆಲಸಕ್ಕೆ ತಕ್ಕ ಶಾಸ್ತಿಯಂತೂ ಆಗೇ ಆಗುತ್ತೆ.
ಎಸ್ ಹ್ಮ್ ಹ್ಮ್
ನೀವೇನಾದ್ರೂ ತಪ್ಪು ಮಾಡಿದ್ರೆ ಅಥವಾ ನೀವು ಹೇಳಿದಂತಹ ಜಾಗದಲ್ಲಿ ನೀವು ಹೇಳಿದ ರೀತಿಯಲ್ಲಿ ಏನಾದ್ರೂ ಅಸ್ಥಿ ಪಂಜರಗಳು ಸಿಗ್ಲಿಲ್ಲ ಅಂತಂದ್ರೆ ನಿಜಕ್ಕೂ ಕೂಡ ಕರ್ಮ ಅನ್ನೋದು ಬಿಡೋದೇ ಇಲ್ಲ ಅಂತಾನೆ ಹೇಳ್ಬೋದು.
ಹೌದು. Yes yes.